ನಮಸ್ಕಾರ. ನನಗೆ ಪ್ರವಾಸ ಅಂತ ಹೇಳಿದ್ರೆ ತುಂಬಾನೇ ಇಷ್ಟ. ಆದರೆ ಸದ್ಯದ ಮಟ್ಟಿಗೆ ಪ್ರವಾಸ ಹೋಗೋ ಸ್ಥಿತಿಯಲ್ಲಿ ಖಂಡಿತ ನಾನಂತೂ ಇಲ್ಲ. ಹಾಗಾಗಿ ಯಾರಾದರೂ ಪ್ರವಾಸ ಹೋಗಿರ್ತಾರೆ, ಅವರ ಅನುಭವಗಳನ್ನು ಪ್ರವಾಸ ಕಥನ ಪುಸ್ತಕದ ರೂಪದಲ್ಲಿಯೋ ಅಥವಾ ಲೇಖನ ರೂಪದಲ್ಲಿಯೋ ಬರೆದಿರ್ತಾರೆ. ಅದನ್ನು ಓದಿ ನಾನು ತುಂಬಾನೇ ಖುಷಿ ಪಡ್ತೇನೆ. ಹಾಗಿರ್ಬೇಕಾದ್ರೆ ನನಗೆ ಒಬ್ಬರು ಸಜೆಸ್ಟ್ ಮಾಡಿರುವಂತಹ ಪುಸ್ತಕವೇ ಪೆರುವಿನ ಪವಿತ್ರ ಕಣಿವೆಯಲ್ಲಿ. ನಮ್ಮ ಕನಸುಗಳಿಗೆ ಅದ್ಭುತ ಶಕ್ತಿ ಇದೆ, ಕನಸು ಕಾಣಬೇಕಷ್ಟೆ. ಆರಂಭವಷ್ಟೇ ಕಷ್ಟ, ಮೊದಲ ಹೆಜ್ಜೆ ಇಟ್ಟಂತೆ ಹಾದಿಯೆಲ್ಲ ಸುಗಮ. ಈ ಸಾಲುಗಳನ್ನ ನೇಮಿಚಂದ್ರ ಅವರು ಅವರ ಪುಸ್ತಕದ ಸಾಲುಗಳಲ್ಲಿ ಹೇಳಿರುವಂಥದ್ದು. ಹೀಗೆ ಯಾವುದೋ ಚಾನೆಲಲ್ಲಿ, ಪುಸ್ತಕದಲ್ಲಿ ಅವರು ಪೆರುವಿನ ಬಗ್ಗೆ ತಿಳ್ಕೊಂಡಿರ್ತಾರೆ. ಇದೆಲ್ಲ ತಿಳ್ಕೊಂಡ ಅವರಿಗೆ ನನಗೂ ಪೆರುವಿಗೆ ಹೋಗ್ಬೇಕು ಅನ್ನುವಂತಹ ಕನಸು ಬರುತ್ತೆ. ಆ ಕನಸಿನ ಪಯಣವನ್ನು ಅವರು ಯಾವ ರೀತಿ ಯಶಸ್ವಿಯಾಗಿ ಪೂರ್ಣಗೊಳಿಸ್ತಾರೆ, ಆ ಪಯಣದ ಉದ್ದಕ್ಕೂ ಯಾವುದೆಲ್ಲ ಸಮಸ್ಯೆಗಳಾಗಿರ್ಬೋದು, ಸವಾಲು, ಇದೆಲ್ಲವನ್ನ ಎದುರಿಸ್ತಾರೆ, ಇದು ಎಲ್ಲವನ್ನು ಕೂಡ ತುಂಬ ಮನರಂಜನೀಯವಾಗಿ, ಸರಳ, ಸಹಜ, ಸುಂದರವಾಗಿ ಈ ಒಂದು ಪುಸ್ತಕದಲ್ಲಿ ಅವರು ಕಟ್ಟಿಕೊಟ್ಟಿದ್ದಾರೆ. ಪ್ರವಾಸ ಕಥನ ಅಂತ ಹೇಳಿದ್ರೆ ಸುಮ್ಮನೆ ನಾವು ಆ ಜಾಗಕ್ಕೆ ಹೋದ್ವಿ ಬಂದ್ವಿ ಅಂತ ಮಾತ್ರ ಅಲ್ಲ. ಯಾಕೆಂತ ಹೇಳಿದ್ರೆ ಪ್ರತಿಯೊಂದು ಸ್ಥಳಕ್ಕೂ ಅದರದ್ದೇ ಆದಂತಹ ಇತಿಹಾಸ, ಮಹತ್ವ ಇರುತ್ತೆ. ಅದೆಲ್ಲವನ್ನ ಕೂಡ ನೇಮಿಚಂದ್ರ ಅವರು ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ. ಯಾಕಂತ ಹೇಳಿದ್ರೆ ಪೆರುವಿನ ಜನರ ಒಂದು ಬದುಕು ಬವಣೆಗಳಾಗಿರ್ಬೋದು, ಅಲ್ಲಿ ಯಾವ ರೀತಿಯ ಸಮಸ್ಯೆಗಳಿತ್ತು, ರಾಜಕೀಯ ಅರಾಜಕತೆ ಆಗಿರ್ಬೋದು, ಆಂತರಿಕ ಸಂಘರ್ಷಗಳಾಗಿರ್ಬೋದು, ಅಲ್ಲಿನ ಸಂಘಟನೆಗಳು, ಕೆಲವು ಸಂಘಟನೆಗಳು ಯಾವ ರೀತಿ ಜನರನ್ನ ಹಿಂಸೆ ಮಾಡ್ತಿದ್ವು, ಮತ್ತೆ ಅಲ್ಲಿನ ನಾಸ್ಕಾ ಗೆರೆಗಳಾಗಿರ್ಬೋದು, ಇನ್ಕಾ ನಾಗರಿಕತೆಗಳಾಗಿರ್ಬೋದು, ಮಾಚು ಪಿಚ್ಚು ಆಗಿರ್ಬೋದು, ಈಗ ಏನು ಆಧುನಿಕ ನಗರ ಅಲ್ಲಿದೆ ಅದರ ಕೆಳಗಡೆ ಹುದುಗಿ ಹೋಗಿರುವಂತಹ ಶ್ರೇಷ್ಠ ಪೆರುವಿನ ಸಂಸ್ಕೃತಿ, ಇದೆಲ್ಲವನ್ನ ಕೂಡ ತುಂಬ ಚೆನ್ನಾಗಿ ನಮಗೆ ಈ ಪುಸ್ತಕದಲ್ಲಿ ವರ್ಣಿಸಿದ್ದಾರೆ ಅವರು. ಪುಸ್ತಕ ಓದ್ತಾ ಹೋದಾಗೆ ಈ ಪ್ರಯಾಣದಲ್ಲಿ ಅವ್ರ ಜೊತೆ ಮಾಲತಿ ಅವ್ರು ಮಾತ್ರ ಇರಲಿಲ್ಲ, ಅವ್ರ ಜೊತೆ ನಾನು ಹೋಗಿ ಬಂದೆ ಅಂತ ಅನಿಸ್ತು. ಯಾಕೆಂತ ಹೇಳಿದ್ರೆ ಅಮೆಝಾನ್ ಕಾಡುಗಳಾಗಿರ್ಬೋದು, ಪೆರು ಆಗಿರ್ಬೋದು, ಬ್ರೆಜಿಲ್ ಆಗಿರ್ಬೋದು, ದಕ್ಷಿಣ ಅಮೆರಿಕ, ಈ ಎಲ್ಲ ಸ್ಥಳಗಳನ್ನು ಅವ್ರು ವರ್ಣಿಸ್ತಿದ್ದ ಹಾಗೆ ನಾನು ಅವ್ರ ಜೊತೆ ಇದ್ನೇನೋ ಅನ್ನುವಂಥ ಒಂದು ಭಾವನೆ ನನಗಂತೂ ಖಂಡಿತ ಬಂದಿದೆ. ನೀವೇನಾದ್ರು ಪ್ರವಾಸ ಪ್ರಿಯರಾಗಿದ್ದರೆ ಈ ಪುಸ್ತಕ ಖಂಡಿತ ಓದಲೇಬೇಕು. ಈ ಪುಸ್ತಕ ಈಗಾಗಲೇ ನೀವೇನಾದ್ರು ಓದಿಯಾಗಿದ್ರೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕೂಡ ತಿಳಿಸಿ. Thank you.